ಅವರು
ಮೋಸ್ಟ್ ರೀಸೆಂಟ್ ಒನ್ ವಾಸ್ ತುಂಬ ಮಾತಿಗೆ ಬಂದಿದ್ದು ರಾವತ್ ಅವರ.
ಹೌದು, ಅದು ನೀವು ನೋಡಿ, ಅವರು trained pilots. They are flying very short distance. ಕೊಯಂಬತ್ತೂರಿಂದ ವೆಲ್ಲಿಂಗ್ಟನ್ಗೆ ಹೋಗ್ತಾ ಇದ್ದಾರೆ, hardly not much distance. And ಇವರೆಲ್ಲ ಟ್ರೈನ್ಡ್ ಪೈಲಟ್ಸ್ ಹೋಗಿ ಕೂಡ ಆ ಕ್ಲೌಡ್ನಲ್ಲಿ ಅವ್ರಿಗೆ ಅದು ಕಾಣಿಸ್ದಿರ ಹೋಗಿ ಪರ್ವತಕ್ಕೆ ಹೊಡೆದ್ಬಿಟ್ರು. ಇವರೆಲ್ಲ ಯಾವ ಥೌಸಂಡ್ಸ್ ಆಫ್ ಅವರ್ಸ್ ಫ್ಲೈ ಮಾಡಿರೋ ಪೈಲಟ್ಸ್.
ಫ್ಲೈ ಮಾಡಿದವರು.
ಸೊ ಹಾಗಾಗಿ ಹ್ಯೂಮನ್ ಎರರ್ಸ್ ಆಗುತ್ತೆ, ಡಿಸೋರಿಯಂಟೇಷನ್ ಆಗ್ಬೋದು. ಸೊ ಎರಡೂ ಇದೆ, ಮೇಂಟೆನೆನ್ಸ್ ಫಾಲ್ಟ್ಸ್ ಇರ್ಬೋದು, ಹ್ಯೂಮನ್ ಎರರ್ ಇರ್ಬೋದು.
ಹ್ಞೂ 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 ಹ್ಞೂ
ಅದಕ್ಕೆ ನೀವು ನೋಡಿದ್ರೆ ಏರ್ಫೋರ್ಸ್ ಆಗಲಿ, ಈ ಆರ್ಮ್ ಫೋರ್ಸಸಲ್ಲಿ ಟ್ರೈನಿಂಗ್ ತುಂಬ ಮಹತ್ವ ಇರುತ್ತೆ.
ಹ್ಞೂ ಹ್ಞೂ
100 ಅವರ್ಸ್ ಫ್ಲೈ ಮಾಡಬೇಕಾದ್ರೆ ಅದಕ್ಕೆ 300 ಅವರ್ಸ್, 200 ಅವರ್ಸ್ ಟ್ರೈನಿಂಗ್ ಇರುತ್ತೆ. ಅಂದರೆ ಈ ಥರ ಸಿಚುವೇಶನ್ ಬಂದರೆ ಹೇಗೆ ರಿಯಾಕ್ಟ್ ಆಗಬೇಕು. ಅದಕ್ಕೆ ಈಗ ನೀವು ನೋಡಿದ್ರೆ ಸಿಮ್ಯುಲೇಟರ್ಸ್ ಬಂದಿದೆ.
ಹ್ಞೂ
ಯಲಹಂಕಲ್ಲಿ ಇವಾಗ ನಾವೊಂದು ಡಾರ್ನಿಯರ್ ಸಿಮ್ಯುಲೇಟರ್ ಇನ್ಸ್ಟಾಲ್ ಮಾಡಿದ್ವಿ, ಫುಲ್ ಮೋಷನ್ ಸಿಮ್ಯುಲೇಟರ್ ಅಂತ.
ಹ್ಞೂ
ಅಂದರೆ ಅದ್ರಲ್ಲಿ ನೀವು ಕೂತ್ರೆ ಅದು ಆ್ಯಕ್ಚುಯಲ್ ಏರ್ಕ್ರಾಫ್ಟ್ ಥರನೇ ಬಿಹೇವ್ ಆಗುತ್ತೆ, ಮೋಷನ್ ಆಗಲಿ ಅದು.
ಹ್ಞೂ ಹ್ಞೂ ಹ್ಞೂ
ಅದರೊಳಗೆ ನೀವು ಟ್ರೈನಿ ಪೈಲಟ್ಗೆ ಒಂದು ಹೊಸ ಸಿಚುವೇಶನ್ ಬಂದರೆ ಹೇಗೆ ಅದನ್ನು ರಿಯಾಕ್ಟ್ ಆಗಬೇಕು ಅನ್ನೋದು ಹೇಳ್ಕೊಡ್ಬೋದು. ಯಾಕಂದರೆ ಅದು ಕ್ಯಾಟಸ್ಟ್ರಾಫಿಕ್ ಇರಲ್ಲ.
ಹ್ಞೂ
ಒಂದು ಸಡನ್ನಾಗಿ ಎಂಜಿನ್ ಆಫ್ ಆಗೋಯ್ತು ಅಥವಾ ಒಂದು ಫೈರ್ ಆಯಿತು, ಅದಕ್ಕೆ ಏನು ಕ್ರಮ ತೊಗೋಬೇಕು, ಏನು ಮಾಡಬೇಕು ಅನ್ನೋದು ಅಲ್ಲ ಅಲ್ಲಿ ಮಾಡ್ಬೋದು. ಯಾಕಂದರೆ ಅದ್ರೊಳಗೆ ಡೇಂಜರ್ ಇಲ್ಲ. ಬಟ್ ನೀವು ಫೀಲ್ ನೋಡಿದ್ರೆ ಆ್ಯಕ್ಚುಯಲ್ ಏರ್ಕ್ರಾಫ್ಟ್ ಥರನೇ ಇರುತ್ತೆ, ನಿಮಗೆ ವೈಬ್ರೇಷನ್, ಸೌಂಡ್ ಎಲ್ಲ ಹಾಗೆ ಇರುತ್ತೆ.
ಹ್ಞೂ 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 ಸೊ ಅದರಲ್ಲಿ ಟ್ರೈನಿಂಗ್ ಕೊಡ್ತೀರಿ.
ಸೊ ಹಾಗೆ I think ಈ ಎರಡು ಆಸ್ಪೆಕ್ಟ್ಸು ಅಡ್ರೆಸ್ ಮಾಡಬೇಕು. ಒಂದು ಟ್ರೈನಿಂಗ್, ಇನ್ನೂ ಒಂದು ಮೇಂಟೆನೆನ್ಸ್, ಎರಡು ಎರಡು ಮಾಡಲೇಬೇಕು.
ಹ್ಞೂ ಹ್ಞೂ
ಈಗ ಸಿವಿಲ್ ಏರ್ಕ್ರಾಫ್ಟಲ್ಲಿ ನೀವು ನೋಡಿದ್ರೆ ಅದರೊಳಗೆ ಡೈಲಿ ಚೆಕ್ಸ್ ಇರುತ್ತೆ, ವೀಕ್ಲಿ ಚೆಕ್ಸ್ ಇರುತ್ತೆ, ಮಂತ್ಲಿ ಚೆಕ್ಸ್. ಅದು ಮಾಡಲೇಬೇಕು, ಆವಾಗಲೇ ನಿಮಗೆ ಕ್ಲಿಯರೆನ್ಸ್ ಬರೋದು ಫ್ಲೈ ಮಾಡೋಕ್ಕೆ. ಯಾಕಂದರೆ ಇಷ್ಟೊಂದು ಪಬ್ಲಿಕ್ ಅದರೊಳಗೆ ಹೋಗ್ತಾರೆ.
ಹ್ಞೂ ಹ್ಞೂ
ಸೊ ಈ ಏರೋಸ್ಪೇಸ್ ಇಂಡಸ್ಟ್ರಿಲಿ ಈ ಸ್ಟ್ಯಾಂಡರ್ಡ್ಸು, ಪ್ರೊಸೀಜರ್ಸ್ ಅನ್ನೋದು ತುಂಬ ಮುಖ್ಯ. ಅದು ಎಲ್ಲೂ ಶಾರ್ಟ್ಕಟ್ ಮಾಡೋಂಗೆ ಇಲ್ಲ, ಮಾಡೋಂಗೆ ಇಲ್ಲ.
ಶಾರ್ಟ್ಕಟ್ ಮಾಡೋ ಹಾಗೆ ಇಲ್ಲ. ಓಕೆ, ಈಗ ಒಂದು ಏರ್ಕ್ರಾಫ್ಟ್ದ ಜೀವಿತಾವಧಿ ಮುಗೀತು, ಅಷ್ಟು ಅವರ್ಸ್ ಫ್ಲೈ ಆಗಿದೆ, what next? ಆ ಏರ್ಕ್ರಾಫ್ಟ್ನ ಏನು ಮಾಡ್ತಾರೆ sir? What they'll do with that?
ಅದನ್ನು ಒಂದೊಂದು ಸತಿ ಮ್ಯೂಸಿಯಮಲ್ಲಿ ಇಡ್ತೀವಿ, ಅಥವಾ ಎಲ್ಲೋ ನೀವು ನೋಡಿರ್ತೀರ, ನಮ್ಮ ಕಾರ್ಪೊರೇಟ್ ಆಫೀಸ್ ಮುಂದೆ ಒಂದು ತೇಜಸ್ ಇಟ್ಟಿದ್ದೀವಿ, ಹಾಗೆಲ್ಲಾದರೂ ಮಾಡ್ತೀವಿ, ಡೊನೇಟ್ ಮಾಡ್ತೀವಿ, ಇಡ್ತೀವಿ.
ಹ್ಞೂ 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 ಹ್ಞೂ
ಅದರ್ವೈಸ್ ಅದ್ರದ್ದು ಲೈಫ್ ಆಗೋದ್ಮೇಲೆ ಅದರೊಳಗೆ ಏನೂ ಯೂಸ್ ಇಲ್ಲ, ನೀವು ರಿಕವರ್ ಮಾಡೋಕ್ಕಾಗ, ಯಾಕಂದರೆ ಅದ್ರದ್ದು ಫೆಟಿಗ್ ಲೈಫ್ ಆಗೋಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಅದು ನೀವೇನು ಮಾಡೋಕ್ಕಾಗಲ್ಲ, ಅದು ಯೂಸ್ ಇಲ್ಲ, ಅದಕ್ಕೇನಿಲ್ಲ.
ಹ್ಞೂ ಹ್ಞೂ
ಸೊ ನಾವು ಒಂದೊಂದು ಸತಿ ಕಾಲೇಜಸ್ಸಿಗೆ ಕೊಡ್ತೀವಿ, ಆರ್ ಏರ್ಫೋರ್ಸ್ ಯಾವ್ದಾದ್ರು ಮ್ಯೂಸಿಯಮ್ಸಿಗೆ ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ ಒಂದು ಏರ್ಕ್ರಾಫ್ಟ್ನ ಲೈಫ್, ಶೆಲ್ಫ್ ಲೈಫ್ ಎಷ್ಟಿರುತ್ತೆ? ಇವಾಗ ಫಾರ್ ಎಕ್ಸಾಂಪಲ್ ಚೀತಾದ ತಗೊಳ್ ಮಾತಾಡ್ತಾ ಇದ್ರಿ,
ಸುಮಾರು 6,000 ಅವರ್ಸ್ ಇರುತ್ತೆ, 6,000 ಅವರ್ಸ್ ಅಂತಾರೆ.
6,000, 6,000 ಅವರ್ಸ್.
ಸೊ ನೀವು ಒಂದು ಏರ್ಕ್ರಾಫ್ಟು ಆ್ಯಾವ್ರೇಜಾಗಿ 120 ಅವರ್ಸ್ ಫ್ಲೈ ಆಗುತ್ತೆ ವರ್ಷಕ್ಕೆ.
ವರ್ಷಕ್ಕೆ.
ವರ್ಷಕ್ಕೆ 200 ಇಟ್ಕೊಳ್ಳಿ, 200 ಅವರ್ಸ್ ಮ್ಯಾಕ್ಸ್ ಮಾಡಿದ್ರೂ 6,000 ಅವರ್ಸ್ ಅಂದರೆ 30 ವರ್ಷ.
ಹ್ಞೂ ಹ್ಞೂ
ಟಿಪಿಕಲಿ 200 ಆಗಲ್ಲ, 120, 100. ಯಾಕಂದರೆ ಮಧ್ಯದಲ್ಲಿ ಶೆಡ್ಯೂಲ್ಡ್ ಮೇಂಟೆನೆನ್ಸ್ ಅವಾಗ ಫ್ಲೈ ಆಗಲ್ಲ, ಅಥವಾ ಏನಾದರೂ ರಿಪೇರ್ ಇರ್ಬೋದು. ಹಾಗಾಗಿ 100, 120 ಆಗುತ್ತೆ. ಸೊ ನೀವು ನೋಡಿದ್ರೆ ಹಾಗಾದರೆ 40 ವರ್ಷ, 50 ವರ್ಷ ಫ್ಲೈ ಆಗುತ್ತೆ. ಸೊ ಸ್ಟ್ರಕ್ಚರು ಕೇಪಬಲ್ ಇದ್ದು ಅದೆಲ್ಲ ನೀವು ಮಾಡಿದ್ರೆ 40 ವರ್ಷ, 50 ವರ್ಷ ಮಾಮೂಲೆ. ನಮ್ಮ ಬಿಸ್ನೆಸ್ಸಲ್ಲಿ 40-50 ವರ್ಷ ಮಾಮೂಲೆ. <laughs>
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.